ಕರ್ನಾಟಕ ಟೈಕ್ವಾಂಡೋ ಸಂಸ್ಥೆಯಿಂದ ದೇಶ ವಿದೇಶಗಳ ಟೈಕ್ವಾಂಡೋ ಸಂಸ್ಥೆಗಳ ಸಹಯೋಗದೊಂದಿಗೆ ಬೆಂಗಳೂರಿನಲ್ಲಿ ಇಂದಿನಿಂದ ಮೂರು ದಿನಗಳ ಕಾಲ ಹತ್ತನೇ ವರ್ಷದ ಏಷಿಯನ್ ಟೈಕ್ವಾಂಡೋ ಚಾಂಪಿಯನ್ಸ್ ಕ್ರೀಡಾಕೂಟ ಆಯೋಜಿಸಲಾಗಿದೆ. ದೂರದರ್ಶನದೊಂದಿಗೆ ಭಾರತೀಯ ಟೈಕ್ವಾಂಡೋ ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ಪ್ರದೀಪ್ ಜನಾರ್ದನ್, ರಾಜ್ಯದಲ್ಲಿ ಮೊದಲ ಬಾರಿಗೆ ಈ ಕ್ರೀಡಾಕೂಟ ನಡೆಯುತ್ತಿದ್ದು ಆಗಸ್ಟ್ ಇಪ್ಪತ್ತೈದಕ್ಕೆ ಮುಕ್ತಾಯಗೊಳ್ಳಲಿದೆ. ವಿವಿಧ ಒಂಬತ್ತು ಬಗೆಯ ಕ್ರೀಡೆಗಳ ಸ್ಪರ್ಧೆ ನಡೆಯಲಿದೆ ಎಂದರು.
ಏಷಿಯನ್ ಟೇಕ್ವಾಂಡೋ ಫೆಡರೇಷನ್ ಪ್ರೆಸಿಡೆಂಟು ಅವರು ಕೂಡ ಬರ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲ ಪ್ಲೇಯರ್ಸು ಲ್ಯಾಂಡ್ ಆಗ್ತಾ ಇದ್ದಾರೆ. ಇದೊಂದು one of the most memorable event. ಸುಮಾರು ಏಳು ದಿವಸ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಕ್ರೀಡೆ ಇಷ್ಟೊಂದು ದಿವಸ ಒಂದು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕಂಡಕ್ಟ್ ಮಾಡಿರಲಿಲ್ಲ. ಸ್ವಾಗತ ನಮ್ಮ ಇವೆಂಟ್ಗೆ.
nineteenth to twenty-fifth August twenty twenty-four.
ಸಂಸ್ಥೆಯ ಪ್ರಮುಖ Doctor Rajendra Balan, ಈ ಕ್ರೀಡಾಕೂಟದಲ್ಲಿ ಎಂಟರಿಂದ ಎಪ್ಪತ್ತು ವರ್ಷ ವಯೋಮಾನದವರು ಪಾಲ್ಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ವಿವಿಧ ಇಪ್ಪತ್ತೆಂಟು ದೇಶಗಳ ಏಳ್ನೂರ ಐವತ್ತು ಕ್ರೀಡಾಪಟುಗಳು ಪಾಲ್ಗೊಳ್ಳಲಿದ್ದಾರೆ. ಅವರಲ್ಲಿ ಭಾರತದ ಇನ್ನೂರು ಮಂದಿ ಕ್ರೀಡಾಪಟುಗಳು ಭಾಗವಹಿಸುವುದು ವಿಶೇಷ ಎಂದರು.
Because first time it is happening here, and we have a very large contingent of uh, Taekwondo from Korea, the origi- birthplace of uh, Taekwondo. So uh, I you you can see uh, the maximum uh, I mean advanced techniques in this competition.